ನಮಸ್ಕಾರ ವೀಕ್ಷಕರೇ, ಅಶ್ವವೇಗ ಸ್ಪೆಷಲ್ಗೆ ಸ್ವಾಗತ. ನಾನು Sudha Gowda. ಶ್ರೀಮನ್ ನಾರಾಯಣ ಸಕಲ ಚರಾಚರಗಳಿಗೂ ಅವನೇ ಆದಿ ಪುರುಷ, ಸೃಷ್ಟಿಕಾರಕ, ಲಯಕಾರಕ, ನಾರಾಯಣ ದಶಾವತಾರಿ. ಒಂದೊಂದು ಅವತಾರಕ್ಕೂ ಇದೆ ಒಂದೊಂದು ಕಾರಣಗಳು. ಅದೇ ರೀತಿಯಲ್ಲಿ ಶ್ರೀ ಪುರುಷ ಎತ್ತಿದ್ದು ಹಯಗ್ರೀವ ಅವತಾರ. ಇಷ್ಟಕ್ಕೂ ಈ ಅವತಾರಕ್ಕೆ ಕಾರಣವೇನು? ಹರಿ ಸರ್ವೋತ್ತಮ ಹಯಗ್ರೀವನಾಗಿದ್ದು ಯಾಕೆ ಅನ್ನೋದರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತೀನಿ. ಶ್ರೀಮನ್ನಾರಾಯಣ ಅವನ ಶಕ್ತಿ ಅಪಾರ. ಭಕ್ತಿಯಿಂದ ಬೇಡಿದರೆ ಸಕಲವನ್ನು ನೀಡುವ ಆ ಮಹಾವಿಷ್ಣುವು ಶಿಷ್ಟ ರಕ್ಷಕ, ದುಷ್ಟ ನಿವಾರಕ. ಭೂಲೋಕ ಮತ್ತು ದೇವಲೋಕವನ್ನ ದುಷ್ಟರಿಂದ ರಕ್ಷಿಸಲೆಂದೇ ನಾನಾ ಅವತಾರಗಳನ್ನ ಎತ್ತಿದ ಮಹಾಪುರುಷ. ಅವನ ಅವತಾರಗಳಲ್ಲಿ ಹಯಗ್ರೀವ ಅವತಾರವೂ ಒಂದು. ಇಷ್ಟಕ್ಕೂ ನಾರಾಯಣನಿಗೆ ಕುದುರೆ ಮುಖ ಬಂದಿದ್ದಾದ್ರೂ ಯಾಕೆ? ಆತ ಹಯಗ್ರೀವನಾಗಿ ಯಾವ ದುಷ್ಟ ಶಕ್ತಿಯನ್ನ ಸಂಹಾರ ಮಾಡಿದ? ಮಹಾವಿಷ್ಣುವಿನ ಹಯಗ್ರೀವ ಅವತಾರದ ಇಂಚಿಂಚು ಮಾಹಿತಿಯು ರೋಚಕ ಮತ್ತಷ್ಟೇ ಕೌತುಕ. ಹಿಂದೂ ಧರ್ಮದಲ್ಲಿ ಪೂಜಿಸುವ ತ್ರಿಮೂರ್ತಿ ದೇವರುಗಳಲ್ಲಿ ಮಹಾವಿಷ್ಣು ಕೂಡ ಒಬ್ಬ. ಧರ್ಮ ಗ್ರಂಥಗಳ ಉಲ್ಲೇಖದ ಪ್ರಕಾರ ಭೂಮಿಯ ಮೇಲೆ ಇರುವ ಸಾಮಾನ್ಯ ಮನುಷ್ಯನು ಕಷ್ಟ ಎಂದು ಕೂಗಿ ಕರೆದರೆ ಭಕ್ತರನ್ನ ರಕ್ಷಿಸಲೆಂದು ನಾನಾ ಅವತಾರಗಳನ್ನ ಎತ್ತಿದ್ದಾನೆ. ಅದೇ ರೀತಿ ವಿಷ್ಣುವಿನ ಪ್ರಮುಖ ಅವತಾರಗಳಲ್ಲಿ ಒಂದು ಈ ಹಯಗ್ರೀವ ಅವತಾರ. ಪುರಾಣಗಳಲ್ಲಿ ದೇವಾನುದೇವತೆಗಳನ್ನೂ ಕಾಡಿದ ರಾಕ್ಷಸರಿದ್ದರು ಎಂಬ ಮಾಹಿತಿ ಇದೆ. ಜನಸಾಮಾನ್ಯರಿಗೆ ಕೇಡು ಬಯಸುತ್ತಾ ತಪೋಶಕ್ತಿಯಿಂದ ದೇವರನ್ನೇ ಒಲಿಸಿಕೊಂಡು ವರಗಳನ್ನ ಪಡೆದು ಅಟ್ಟಹಾಸ ಮೆರೆದಂತಹ ರಾಕ್ಷಸರ ದಮನಕ್ಕೆ ವರ ನೀಡಿದ ತ್ರಿಮೂರ್ತಿಗಳೇ ಮುಂದಾಗ್ತಿದ್ರು. ಅದರಂತೆ ಈ ಹಯಗ್ರೀವ ಅವತಾರದ ಹಿಂದೆಯೂ ಒಂದು ಕಥೆ ಇದೆ. ಕುದುರೆ ಮುಖದ ಅವತಾರವೆತ್ತಿ ಹಯಗ್ರೀವನೆಂಬ ರಾಕ್ಷಸನನ್ನ ಶ್ರೀ vishnu ಸಂಹರಿಸಿದ ಎನ್ನಲಾಗುತ್ತೆ. ಹೌದು, ಪುರಾಣಗಳ ಪ್ರಕಾರ ಶ್ರೀ vishnu ಹಯವದನಿಯಾಗಿ ಅವತಾರವೆತ್ತಿ ಹಯಗ್ರೀವನೆಂಬ ಅಸುರನನ್ನ ಸಂಹರಿಸಿದ ಎಂಬ ಉಲ್ಲೇಖವಿದೆ. ಇದೇ ವೇಳೆ ಇತ್ತ ದೇವಲೋಕದ ಮೇಲೆ ಹಯಗ್ರೀವನೆಂಬ ಅಸುರ ತನ್ನ ಸೈನ್ಯದೊಂದಿಗೆ ದಾಳಿ ಮಾಡುತ್ತಾನೆ. ಹಯಗ್ರೀವ ಅಸುರನ ದಾಳಿಗೆ ಇಡೀ ದೇವಲೋಕವೇ ತತ್ತರಿಸುತ್ತೆ. ದೇವಾನುದೇವತೆಗಳು ತರಗೆಲೆಗಳಂತೆ ರಾಕ್ಷಸರ ಆರ್ಭಟಕ್ಕೆ ನೆಲಕ್ಕುರುಳಿ ಬಿಡುತ್ತಾರೆ. ಯುದ್ಧ ಘನಘೋರವಾಗಿ ಜರುಗುತ್ತೆ. ದೇವಾನುದೇವತೆಗಳು ಹಯಗ್ರೀವನ ಸೇನೆ ಎದುರಿಸಲಾಗದೆ ಬ್ರಹ್ಮದೇವರ ಮೊರೆ ಹೋಗ್ತಾರೆ. ಬ್ರಹ್ಮದೇವನು ಕೂಡ ಹಯಗ್ರೀವನ ವಿರುದ್ಧ ಹೋರಾಡಲು ವಿಫಲನಾಗಿ ಕೊನೆಗೆ ಕ್ಷೀರ ಸಮುದ್ರದಲ್ಲಿ ಆದಿಶೇಷನ ಮೇಲೆ ಮಲಗಿ ವಿಶ್ರಾಂತಿ ಪಡೆಯುತ್ತಿರುವ ವಿಷ್ಣುವಿನ ಬಳಿಗೆ ಹೋಗಲು ನಿರ್ಧರಿಸ್ತಾರೆ. ಇತ್ತ ಶ್ರೀ ವಿಷ್ಣುವು ಆ ಆದಿಶೇಷನ ಮೇಲೆ ಗಾಢವಾದ ನಿದ್ರೆಗೆ ಜಾರಿರುತ್ತಾನೆ.
ದೇವಾನುದೇವತೆಗಳು vishnu ವಿನ ಬಳಿ ಬಂದರೂ ಪ್ರಯೋಜನವಾಗಲಿಲ್ಲ. vishnu ವನ್ನ ಎಬ್ಬಿಸುವ ಧೈರ್ಯ ಯಾರೂ ಮಾಡಲಿಲ್ಲ. ಕೊನೆಗೆ ಪುನಃ ಬ್ರಹ್ಮದೇವನ ಬಳಿ ಬಂದು vishnu ವನ್ನ ಎಬ್ಬಿಸುವ ಪರಿ ಬಗ್ಗೆ ಕೇಳಿಕೊಳ್ತಾರೆ. ಆಗ ಸೃಷ್ಟಿಕರ್ತ ಬ್ರಹ್ಮದೇವ ಒಂದು ಹುಳುವಿಗೆ vishnu ವನ್ನ ಎಬ್ಬಿಸಲು ಆಜ್ಞಾಪಿಸುತ್ತಾನೆ. ಬ್ರಹ್ಮದೇವ vishnu ವನ್ನ ಎಬ್ಬಿಸಲೆಂದು ಮವ್ರಿ ಎಂಬ ಹುಳುವನ್ನ ಕಳುಹಿಸುತ್ತಾನೆ. ಆ ಹುಳುವು ವಿಷ್ಣುದೇವ ವಿಶ್ರಾಂತಿ ಪಡೆಯುತ್ತಿದ್ದಲ್ಲಿಗೆ ಬಂದು ಕಿವಿಯ ಬಳಿ ಗೂಯ್ಗುಡುತ್ತೆ. ಆದರೂ ಪ್ರಯೋಜನವಾಗುವುದಿಲ್ಲ. ಆಗಲೇ vishnu ಪರಮಾತ್ಮ ದಿಂಬಾಗಿರಿಸಿಕೊಂಡಿದ್ದ ಬಿಲ್ಲನ್ನೇ ತುಂಡರಿಸಿ ಬಿಡುತ್ತೆ. ಆ ಸಂದರ್ಭದಲ್ಲಿ vishnu ವಿನ ತಲೆಯೂ ತುಂಡಾಗಿ ಬಿಡುತ್ತೆ. ದೇವಾನುದೇವತೆಗಳು ಮವ್ರಿ ಎಂಬ ಹುಳು ಮಾಡಿದ ಕೆಲಸದಿಂದ ಬೆಚ್ಚಿ ಬೀಳ್ತಾರೆ. ಸೃಷ್ಟಿಕರ್ತ ಬ್ರಹ್ಮನಿಗೆ ಇದು ಮೊದಲೇ ಗೊತ್ತಿದ್ದರೂ ಮೌನಕ್ಕೆ ಶರಣಾಗುತ್ತಾನೆ. ಎಲ್ಲವೂ ವಿಧಿಲಿಖಿತ. vishnu ವಿಗೆ ಬಂದ ಸ್ಥಿತಿ ಕಂಡು ದೇವಾನುದೇವತೆಗಳು ಬೇಸರ ವ್ಯಕ್ತಪಡಿಸ್ತಾರೆ. vishnu ವಿನ ರುಂಡ ತುಂಡಾದ ಸಂದರ್ಭದಲ್ಲಿ ಇಡೀ ಜಗತ್ತಿಗೆ ಕತ್ತಲು ಕವಿಯುತ್ತೆ. ಮೂರು ಲೋಕಗಳು ಅರೆಕ್ಷಣ ನಡುಗಿಬಿಡುತ್ತೆ. ಇದೆಲ್ಲವನ್ನು ಗಮನಿಸಿದ ದೇವಾನುದೇವತೆಗಳು ಪುನಃ ಬ್ರಹ್ಮದೇವನಲ್ಲಿಗೆ ಓಡಿ ಬಂದು ಮೊರೆ ಇಡ್ತಾರೆ. ಆಗಲೇ ಬ್ರಹ್ಮದೇವ ಜಗನ್ಮಾತೆಯನ್ನ ಸಂತೃಪ್ತಿಗೊಳಿಸುವ ಸಲಹೆ ನೀಡ್ತಾನೆ. ಹೌದು, vishnu ವಿನ ತಲೆ ತುಂಡಾದ ಕಾರಣ ಬ್ರಹ್ಮದೇವ ಭಗವತಿಯನ್ನ ಪ್ರಾರ್ಥಿಸಿ ಸಂತೃಪ್ತಿಗೊಳಿಸುವಂತೆ ತಿಳಿಸ್ತಾನೆ. ಅದರಂತೆ ದೇವತೆಗಳು ಭಗವತಿಯನ್ನು ವಿಶಿಷ್ಟ ಪೂಜೆಗಳಿಂದ ಸಂತೃಪ್ತಿಗೊಳಿಸ್ತಾರೆ. ದೇವತೆಗಳ ಪೂಜೆಯಿಂದ ಸಂತೃಪ್ತಿಯಾದ ಭಗವತಿ ಕೊನೆಗೆ ಪ್ರತ್ಯಕ್ಷಳಾಗಿ ಇಷ್ಟೆಲ್ಲ ನಡೆದಿದ್ದು ಹಯಗ್ರೀವ ರಾಕ್ಷಸನ ಸಂಹಾರಕ್ಕೆಂದು ತಿಳಿಸುತ್ತಾಳೆ. ಅಲ್ಲದೆ vishnu ವಿನ ಮುಂಡಕ್ಕೆ ಕುದುರೆ ಮುಖವನ್ನ ತಂದು ಜೋಡಿಸುವಂತೆಯೂ ಸಲಹೆ ನೀಡುತ್ತಾಳೆ. ಯಾವ ಭಗವತಿ ದೇವಿಯನ್ನು ದೇವಾನುದೇವತೆಗಳು ಸಂತೃಪ್ತಿಗೊಳಿಸಿದ್ದರೋ ಅದೇ ದೇವತೆಯನ್ನು ಈ ಹಿಂದೆಯೇ ಹಯಗ್ರೀವ ಅಸುರ ತನಗೆ ಮರಣವೇ ಬಾರದಂಥ ವರಕ್ಕಾಗಿ ತಪಸ್ಸು ಮಾಡಿರುತ್ತಾನೆ. ಅಲ್ಲದೆ ಈತನ ತಪಸ್ಸನ್ನ ಮೆಚ್ಚಿ ಪ್ರತ್ಯಕ್ಷಳೂ ಆಗಿರ್ತಾಳೆ. ಹಯಗ್ರೀವ ಮರಣ ಬಾರದಂತೆ ವರ ಕೇಳಿದಾಗ ಪ್ರತಿಯೊಂದು ಜೀವಿಗೂ ಮರಣ ಕಟ್ಟಿಟ್ಟ ಬುತ್ತಿ, ಬೇರೆ ವರ ಕೇಳುವಂತೆ ತಿಳಿಸಿರ್ತಾಳೆ. ಆಗಲೇ ಹಯಗ್ರೀವ ಅಸುರ ದೇವತೆಗಳಿಂದ ಸಾಧ್ಯವೇ ಇಲ್ಲ ಎಂಬಂಥ ವರವೊಂದನ್ನ ಕೇಳುತ್ತಾನೆ. ಆ ವರದ ಫಲವೇ ಹಯಗ್ರೀವ ಅವತಾರ. ಅಸುರ ಹಯಗ್ರೀವ ತನಗೆ ಮರಣ ಬಾರದಂತಹ ವರ ನೀಡುವಂತೆ ಭಗವತಿಯನ್ನು ಕೇಳಿದ್ದ. ಆದರೆ ಭಗವತಿ ದೇವಿ ಸರ್ವಜೀವಿಗಳು ಮರಣ ಹೊಂದಲೇಬೇಕು, ಅದೇ ಸೃಷ್ಟಿಯ ನಿಯಮ. ಆ ನಿಯಮದಂತೆಯೇ ಎಲ್ಲವೂ ನಡೆಯಬೇಕು, ಬೇರೆ ವರ ಕೇಳು ಎಂದಿದ್ಲು. ಅದರಂತೆ ಅರ್ಧ ಮನುಷ್ಯ ದೇಹ ಇನ್ನರ್ಧ ಕುದುರೆ ದೇಹವನ್ನ ಹೊಂದಿರುವ ಜೀವಿಯಿಂದ ಮಾತ್ರ ತನಗೆ ಮರಣ ಬರಲಿ ಎಂದು ಬೇಡಿರ್ತಾನೆ. ಅದಕ್ಕೆ ಭಗವತಿ ಅಸ್ತು ಎಂದಿರ್ತಾಳೆ. ಈ ವರದ ಫಲವಾಗಿಯೇ vishnu ವು ಹಯಗ್ರೀವನ ಅವತಾರವೆತ್ತಿದ್ದು.
ಇನ್ನು ಇಂತಹದ್ದೊಂದು ವಿಚಿತ್ರ ವರವನ್ನ ಪಡೆದ ಹಯಗ್ರೀವ ಅಸುರ ಅಟ್ಟಹಾಸದಿಂದ ದೇವಾನುದೇವತೆಗಳ ಮೇಲೆಯೇ ದಾಳಿ ಮಾಡಲು ಮುಂದಾಗ್ತಾನೆ. ತನಗೆ ಸಾವೇ ಇಲ್ಲ ಅಂತ ಜನಸಾಮಾನ್ಯರನ್ನ ಇನ್ನಿಲ್ಲದಂತೆ ಕಾಡುತ್ತಾನೆ. ಸೃಷ್ಟಿಯಲ್ಲಿ ಅರ್ಧ ಮನುಷ್ಯನು ಅರ್ಧ ಕುದುರೆ ದೇಹವನ್ನು ಹೊಂದಿರುವ ಜೀವಿ ಹುಟ್ಟಲು ಸಾಧ್ಯವೇ ಇಲ್ಲ ಎಂದುಕೊಂಡಿದ್ದ. ಆದರೆ ಶಕ್ತಿಶಾಲಿಗಳಾದ ತ್ರಿಮೂರ್ತಿಗಳ ಮುಂದೆ ಏಕಶ್ಚಿತ್ ಹಯಗ್ರೀವನೆಂಬ ಅಸುರ ಅಂತ್ಯ ಯಾವ ಲೆಕ್ಕ? Vishnu ಪರಮಾತ್ಮನಿಗೆ ಕುದುರೆ ಮುಖವನ್ನ ಜೋಡಿಸಲಾಯಿತು. ಹಯಗ್ರೀವ ಅಸುರನ ಅಂತ್ಯ ಹೇಗೆ ಆಗಬೇಕು ಅಂತ ಅವನೇ ವರ ಪಡೆದಿದ್ದನೋ ಅಂತಹದ್ದೇ ಜೀವಿಯಾಗಿ vishnu ಪರಮಾತ್ಮ ಅವತಾರವೆತ್ತಿದ್ದ. ತನಗೆ ಸಾವೇ ಇಲ್ಲ ಎಂದು ಭಾವಿಸಿಕೊಂಡು ಅಟ್ಟಹಾಸದಿಂದ ದೇವಲೋಕ ಮತ್ತು ಭೂಲೋಕದ ಮೇಲೆ ದಾಳಿ ಮಾಡುತ್ತಿದ್ದ ಅಸುರನ ಅಂತ್ಯಕ್ಕೆ ಕಾಲ ಕೂಡಿಬಂತು. Vishnu ಪರಮಾತ್ಮ ದೇವಲೋಕದ ಮೇಲೆ ದಾಳಿಗೆಂದು ಬಂದಿದ್ದ ಹಯಗ್ರೀವ ಅಸುರನ ಮೇಲೆ ಯುದ್ಧಕ್ಕೆ ನಿಂತ. ಭೂಮಿ ಆಕಾಶ ಒಂದಾಗುವಂತಹ ಯುದ್ಧವದು. ಶ್ರೀ vishnu ವು ಹಯಗ್ರೀವ ಅವತಾರವೆತ್ತಿದ್ದನ್ನು ಕಂಡು ಹಯಗ್ರೀವ ಅಸುರನ ಜಂಗಾಬಲ ಕುಸಿದು ಹೋಗಿತ್ತು. ಯುದ್ಧದಲ್ಲಿ ಶಿಷ್ಟರಕ್ಷಕ ಶ್ರೀ vishnu ಹಯಗ್ರೀವ ಅಸುರನ ಅಂತ್ಯವಾಗಿತ್ತು. ದೇವಾನುದೇವತೆಗಳು ಮತ್ತು ಜನಸಾಮಾನ್ಯರನ್ನ ಕಾಡುತ್ತಿದ್ದ ಅಸುರನ ಕಥೆ ಮುಗಿದಿತ್ತು. vishnu ವಿನ ದಶಾವತಾರಗಳಲ್ಲಿ ಪ್ರತಿ ಅವತಾರವೂ ಒಂದೊಂದು ಜಗದೋದ್ಧಾರದ ಸಲುವಾಗಿಯೇ ಆಗಿದೆ. ಅದರಲ್ಲಿ ಹಯಗ್ರೀವ ಅವತಾರ ಕೂಡ ಪ್ರಮುಖವಾದದ್ದೇ. ಇದು ಶ್ರೀ vishnu ವಿನ ಹಯಗ್ರೀವ ಅವತಾರದ ಹಿಂದೆ ಇರುವ ರೋಚಕ ಕತೆ. ಇದಾಗಿತ್ತು ಹೊತ್ತಿನ ಅಶ್ವವೇಗ ಸ್ಪೆಷಲ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.